ನೋಡಿದಿಷ್ಟು ದೊಡ್ಡ ಕಲ್ಲಿದೆ. ಯಾವ ರೀತಿ ಅಂತ ಹೇಳಿದ್ರೆ, ಮಾಮೂಲಿ ನಾವು ರಾಗಿ ಬೀಸ ಕಲ್ಲು ನೋಡಿದ್ದು, ಆದರೆ ಇಷ್ಟು ಆಕೃತಿಯಾಗಿದ್ದಂಥ ಕಲ್ಲುಗಳನ್ನ ಎಲ್ಲರೂ ನೋಡಿದ್ರ ಇಲ್ಲ, ಇದೇ ಫಸ್ಟ್ ಟೈಮ್ ನೋಡ್ತಿರೋದು ಅನ್ಕೊಳ್ತೀವಿ. ಒಂದು ರೀತಿಯಾಗಿ ನಾವು ಇತಿಹಾಸದ ಕುರುಗಳನ್ನ ಹುಡುಕ್ತಾ ಹುಡುಕ್ತಾ ಹೋದಷ್ಟು ಹೋದಷ್ಟು ಬಗೆದಷ್ಟು ಸಿಗ್ತಾ ಹೋಗುತ್ತೆ ಅಂತ ಹೇಳ್ತಾರಲ್ಲ, ಕೆತ್ತದಷ್ಟು ನಿನಗೆ ಇತಿಹಾಸ ಸಿಗುತ್ತೆ ಅಂತ ಇದನ್ನ ನೋಡಿನೇ ಹೇಳಿರ್ಬೇಕಲ್ವ ಸರ್?
ಇದೆ ಮದ್ದು ಅರಿಯುವಂತಹ ಈ ಪೋರ್ಚುಗೀಸರ ಸಂಪರ್ಕ ಆದ ಮೇಲೆ ಮದ್ದುಗುಂಡುಗಳ ಬಳಕೆಯನ್ನು Keladi ಅರಸರು ಜಾಸ್ತಿ ಮಾಡ್ತಾ ಬರ್ತಾರೆ. ಹಾಗಾಗಿ ಇಲ್ಲಿ ಕಾಳು ಮೆಣಸು ಕಳಿಸಿ ಅಲ್ಲಿಂದ ಗಂಧಕ ಮೊದಲಾದ ಸ್ಫೋಟಕ ವಸ್ತುಗಳನ್ನು ತರಿಸ್ಕೊಳ್ಳುವಂತಹ ಒಂದು ವ್ಯವಸ್ಥೆ ಇತ್ತು. ಅದನ್ನು ಅರೆದು ಇಲ್ಲಿ ತೋಪಿಗೆ, ಕೋವಿಗೆ ಅದಕ್ಕೆಲ್ಲ ಬೇಕಾಗಿರುವ ಮದ್ದು ತಯಾರು ಮಾಡುವಂತಹ ಒಂದು ಸಣ್ಣ ಘಟಕ ಇಲ್ಲಿ ಸುಮಾರು ಇದೆ, ಆಚೆಗೆಲ್ಲ ಇದೆ. ಈಗ ಇದೊಂದನ್ನು ನಾವೀಗ ನೋಡ್ಬೋದು. ಪರಶುರಾಮ್ ಬಾವು ಅಂತ ಬರ್ತಾನೆ, ಮರಾಠಿಯ ಒಬ್ಬ ಸರ್ದಾರ. ಅವನು ಮನ್ಕಂಡು ಲೂಟಿ ಮಾಡ್ಕೊಂಡು ಹೋಗ್ತಾನೆ. ಅವಾಗ ರಾಜಬಲ ಇರಲಿಲ್ಲ.